ಇಪ್ಪತ್ತೈದು ವರ್ಷ ಆಗಿದ್ರೆ ಸಾಕು, ಪ್ರಧಾನಮಂತ್ರಿ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು, ಮಂತ್ರಿ ಆಗ್ಬೋದು. ನಲ್ವತ್ತು ವರ್ಷ ಆಯ್ತು ನಾನೀಗ ಎಮ್ ಎಲ್ ಎ ಆಗಿ. ನಮ್ಮನ್ನು ಕೇಳ್ದೇನೆ ಅವ್ರು ಚೇಂಜ್ ಮಾಡ್ಲಿಕ್ಕೆ ಬರೋಲ್ಲ. ನಾನು ಕೇಳಿದ್ದೇನೆ ಅಷ್ಟೇ, ನಾನು ಸುಮ್ಮನೆ ಸುಳ್ಳು ಇಲ್ಲಪ್ಪ ನಾ ಕೇಳೇ ಇಲ್ಲ ಅಂತ ಹೇಳಿಲ್ಲ. ನೋಡಿ ಸರ್ ಅಂತೆ, ನೋಡಿ ಸರ್ ಅಂತ ಹೇಳಿದ್ದೇನೆ. ಮುಖ್ಯಮಂತ್ರಿಗಳು ನೋಡೋಣಪ್ಪ ಅಂತ ಅವರು ಹೇಳಿದ್ದಾರೆ. ನಾನು Siddaramaiah ಗೆ ಹಾಕ್ತೀನಿ ಅಂತ ಹೇಳ್ತೀನಪ್ಪ. ಡಿ ಕೆ ಶಿವಕುಮಾರ್ ಬಣ ಎಮ್ ಎಲ್ ಎಗಳು ಯಾರಿಗೆ ಹಾಕ್ತಾರೆ ಅಂತ ನಾನೇ ಹೆಂಗೆ ಹೇಳಿ? ಡಿ ಕೆ ಶಿವಕುಮಾರ್ ಬಣ ಎಮ್ ಎಲ್ ಎಗಳು ಯಾರಿಗೆ ಹಾಕ್ತಾರೆ ಅಂತ ನಾನೇ ಹೆಂಗೆ ಹೇಳಿ? ಹೋಗ್ತಾ ಇದ್ದಾರೆ, ನನಗೂ ಬರ್ಲಿಕ್ಕೆ ಹೇಳಿದ್ದಾರೆ. ಯಾಕೆ ಬರ್ಲಿಕ್ಕೆ ಹೇಳಿದಾರೆ ಅಂದ್ರೆ ಮಂತ್ರಿಮಂಡಲ ವಿಸ್ತರಣೆ ಅದಕ್ಕೆ ಚರ್ಚೆಗಲ್ಲ. ಹದಿನಾರನೇ ತಾರೀಕು ಕಪಿಲ್ ಸಿಬಾಲ್ ವಕೀಲರು ಒಂದು ಪುಸ್ತಕ ಬಿಡುಗಡೆ ಮಾಡ್ತಾ ಇದ್ದಾರೆ. ಆ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ನನ್ನನ್ನು ಆಹ್ವಾನ ಮಾಡಿದ್ದಾರೆ. ಆಹ್ವಾನ ಅಂದರೆ ಅತಿಥಿ ಅಂತಲ್ಲ, ಆಸ್ ಎ ಸ್ಪೆಕ್ಟೇಟರ್. ಅದಕ್ಕೆ ಆಹ್ವಾನ ಮಾಡಿದ್ದಾರೆ. ಅದಕ್ಕೆ ಮುಖ್ಯಮಂತ್ರಿಗಳ ಜೊತೆ ಹದಿನೈದಕ್ಕೆ ಹೋಗ್ತೇನೆ. ಮಂತ್ರಿಗಳನ್ನು ಯಾರು ಮಾಡಬೇಕು ಯಾರು ತೆಗಿಬೇಕು ಅನ್ನೋದು ಮುಖ್ಯಮಂತ್ರಿಗಳ ಪರಮಾಧಿಕಾರ, ಪಕ್ಷದ ವರಿಷ್ಠರ ಅಧಿಕಾರ. ಹೀಗಾಗಿ ನಾನೇನು ಹೊಸಬ್ನಲ್ಲ. ಈಗ ನಾನು ಎಮ್ ಎಲ್ ಎ ಆಗಿ ನಲ್ವತ್ತು ವರ್ಷ ಆಯ್ತು, ಈಗ ಫಾರ್ಟಿ ಇಯರ್ಸ್, ನಲ್ವತ್ತು ವರ್ಷ ಆಯ್ತು ನಾನೀಗ ಎಮ್ ಎಲ್ ಎ ಆಗಿ. ಹೀಗಾಗಿ ಇದು ನಾನೇನು ಕೇಳಬೇಕಾಗಿಲ್ಲ, ಇದು ಮುಖ್ಯಮಂತ್ರಿಗಳಿಗೆ ಬಿಟ್ಟಿದ್ದೇನೆ.
ಮಾಡ್ತಾರಂತ ಅನ್ಸ ಭರವಸೆ ಐತಿ.
ಸೊ ಹಿರಿತನದ ಆಧಾರದ ಮೇಲೆ ಸಿಗ್ಬೋದು ಅಂತೀರಾ ಸರ್? ಹಿರಿತನದ ಆಧಾರದ ಮೇಲೆ
ಏನ ಮಾಡ್ತಾರಪ್ಪ ಅಂತ ನೋಡಿ, ಸಂವಿಧಾನದಲ್ಲಿ ಹಿರಿತನ ಮತ್ತು ಏನಂತೀರಿ ನೀವು ಕೌಶಲ್ಯತೆ ಇವೆಲ್ಲ ಮಂತ್ರಿಮಂಡಲಕ್ಕೆ ಇದಿಲ್ಲ. ಇಪ್ಪತ್ತೈದು ವರ್ಷ ಆಗಿದ್ರೆ ಸಾಕು, ಪ್ರಧಾನಮಂತ್ರಿ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು, ಮಂತ್ರಿ ಆಗ್ಬೋದು. ಹೀಗಾಗಿ ಇಂಥವ್ರಿಗೆ ಕೊಡ್ಬೇಕಂತ ಇಲ್ಲ, ಯಾರು ಬೇಕಾದ್ರೆ ಆಗ್ಬೋದು. ನಾನು ಕೇಳಿದ್ದೇನೆ ಅಷ್ಟೇ, ನಾನು ಸುಮ್ಮನೆ ಸುಳ್ಳು ಇಲ್ಲಪ್ಪ ನಾ ಕೇಳೇ ಇಲ್ಲ ಅಂತ ಹೇಳಿಲ್ಲ. ನೋಡಿ ಸರ್ ಅಂತೆ, ನೋಡಿ ಸರ್ ಅಂತ ಹೇಳಿದ್ದೇನೆ. ಮುಖ್ಯಮಂತ್ರಿಗಳು ನೋಡೋಣಪ್ಪ ಅಂತ ಅವರು ಹೇಳಿದ್ದಾರೆ.
ಸರ್
ಏನಾಗುತ್ತೆ
ಇನ್ನು
ಸಿಎಂ ಬದಲಾವಣೆ ಸರ್
ಅದು ನೀವು ನೋಡಿ.
ಸಿಎಂ ಬದಲಾವಣೆನೇ ಆಗ್ತಾರ ಅಂತ.
ಸರ್ ಸಿಎಂ ಬದಲಾವಣೆ ವಿಚಾರವಾಗಿ ಏನಂತಾರೆ ಸರ್?
ನನ್ನ ಪ್ರಕಾರ ಮುಖ್ಯಮಂತ್ರಿಗಳ ಬದಲಾವಣೆ ಪ್ರಶ್ನೆಯೇ ಇಲ್ಲ ನನ್ನ ಪ್ರಕಾರ. ಯಾಕಂದರೆ ಒಂದನ್ನು ಅರ್ಥ ಮಾಡಿ, ಇವು ಮಾಧ್ಯಮದಲ್ಲಿ ಯಾರ್ಯಾರೋ ಏನೇನೋ ಹೇಳ್ತಾರೆ, ಯಾರ್ಯಾರೋ ಏನೇನೋ ಬರೀತಾರೆ, ಅದು ಮಾಧ್ಯಮಕ್ಕೆ ಬಿಟ್ಟಂಥ ವಿಚಾರ. ಆದರೆ ಒಬ್ಬ ನಾನು ಶಾಸಕನಾಗಿ ಮತ್ತು Congress ಪಕ್ಷದ ಸಂವಿಧಾನ, ಪಕ್ಷದ ಸಂವಿಧಾನ, ನಮ್ಮ ಪಕ್ಷ ಒಂದು ಈ ಇಂಟರ್ನಲ್ ಡೆಮೋಕ್ರಸಿ ಅಂತ ಏನು ಕರಿತೀವಲ್ಲ, ನಮ್ಮ ಆಂತರಿಕ ಪ್ರಜಾಪ್ರಭುತ್ವ ವ್ಯವಸ್ಥೆ ನಮ್ಮ ಪಾರ್ಟಿಯಲ್ಲಿದೆ. ನಮ್ಮಲ್ಲಿ ಡಿಕ್ಟೇಟರ್ ಇಲ್ಲ. That is a wrong. ಅದು ಬಿ ಜೆ ಪಿಯವರು ಹುಟ್ಟಾಕ್ತಿರ್ತಾರೆ ನೋಡಿ. ಪಕ್ಷದ ವರಿಷ್ಠರು ಕೂಡ ಚೇಂಜ್ ಮಾಡಿದ್ರು ಕೂಡ ಶಾಸಕರನ್ನು ವಾಪಸ್ ಕೇಳಲೇಬೇಕು. ನಮ್ಮನ್ನು ಕೇಳ್ದೇನೆ ಅವ್ರು ಚೇಂಜ್ ಮಾಡ್ಲಿಕ್ಕೆ ಬರೋಲ್ಲ. They have to call the legislature party meeting. Meeting ಕರೆದು ಏನಪ್ಪ Siddaramaiah ನ ಬದಲಿ ಮಾಡ್ಬೇಕಾ ಅಂತ ಕೇಳಿದ್ರೆ ಎಸ್ ಹೌಂದ್ರೆ ನಾವೆಲ್ಲ ಎಸ್ ಅಂದ್ರೆ ಮಾತ್ರ ಆಗ್ತಿಲ್ಲದ್ರೆ ಆಗಲ್ಲ. ಅಲ್ಲಿ ವರಿಷ್ಠ ಮಂಡಳಿ ಅವ್ರು ಯಾಕೆ ಮಾಡ್ತಾರೆ? ಇದು ಮಾಧ್ಯಮದಲ್ಲಿ ಹೇಳ್ತಾ ಇರ್ತಾರೆ. ಹೀಗಾಗಿ High Command ನಮಗೆ ನಾವು ಚೇಂಜ್ ಮಾಡ್ತೀವಿ ಅಂತ ಏನು ಅವರು ಹೇಳಿ ಏನು ಮೀಟಿಂಗ್ ಕರೆದಿಲ್ಲ. ಹೀಗಾಗಿ ಈ ಪ್ರಶ್ನೆ ಉದ್ಭವಿಸೋದಿಲ್ಲ.
ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಶಾಸಕರ ಸಂಖ್ಯಾಬಲನೇ ಮುಖ್ಯ ಅಲ್ಲ
ಸ್ವಾಭಾವಿಕವಾಗಿ ಪಕ್ಷದ High Command ತೀರ್ಮಾನ ಮಾಡ್ತದೆ. ತೀರ್ಮಾನ ಮಾಡಿದಾಗ ಎಮ್ ಎಲ್ ಎಗಳ ಮೀಟಿಂಗ್ ಕರೀಲೇಬೇಕಾಗುತ್ತೆ. ಅದಕ್ಕೆ ಅವರು ಪಕ್ಷದ ಇದು ತೀರ್ಮಾನ ಮಾಡಿದಾಗ ಯಾರು ಬೇಕಾದ್ರೂ ಆಗ್ತಾರೆ ಅಂತ ಹೇಳಿದ್ದಾರೆ. ಸ್ವಾಭಾವಿಕವಾಗಿ ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲಿ ಏನು ತಪ್ಪಿಲ್ಲ.
ಸರ್? ಬಹುತೇಕರು ಅಂದ್ರೆ ಎಲ್ಲರೂ ಕೂಡ Siddaramaiah ಪರವಾಗೇ ಇದ್ದಾರೆ ಅಂತೀರಿ ಸರ್ ಬಹುತೇಕ ಶಾಸಕರು.
ನನಗೆ ಗೊತ್ತಿಲ್ಲ, ನಾನಂತೂ Siddaramaiah ಪರವಾಗಿದ್ದೀನಿ. ಬೇರೆಯವ್ರು ನಾನು ಹೆಂಗೆ ಹೇಳಪ್ಪ?
ಮೀಟಿಂಗ್ ಕರೆದ್ರೆ ನಿಮ್ಮ ಓಟ್ Siddaramaiah ನವರಿಗೆ.
ಅಲ್ರಿ, ನಾನು ಹೆಂಗೆ ಹೇಳಲಿ? ಬದ್ಲಿಯರ ಎಲ್ಲಿ ಒಳಗೆ ಓಟ ಅಲ್ಲೇನು ಕೈ ಎತ್ತಂಗಿಲ್ಲ, ಇದ್ರಾಗ ಹಾಕ್ಬೇಕು.
ವೋಟ್ ಹಾಕ್ತಾರೆ.
ನಾನು Siddaramaiah ಗೆ ಹಾಕ್ತೀನಿ ಅಂತ ಹೇಳ್ತೀನಪ್ಪ, ಅಷ್ಟು ಹೇಳಬಲ್ಲೆ ನಾನು. ಈಗ
ತಟಸ್ಥ ಬಣದವರೇ ಬಹಳ ಜನ ಇದ್ದಾರೆ ಸರ್. ತಟಸ್ಥರು ಬಹಳ ಜನ ಇದ್ದಾರೆ ಸರ್.
ಈಗ ಬೇರೆ ಎಮ್ ಎಲ್ ಎಗಳು ಯಾರಿಗೆ ಹಾಕ್ತಾರೆ ಅಂತ ನಾನೇ ಹೆಂಗೆ ಹೇಳಲಿ?
ತಟಸ್ಥರು ಬಹಳ ಜನ ಇದ್ದಾರೆ ಸರ್. ಪಾರ್ಟಿ ಅನ್ನೋರ ಸಂಖ್ಯೆ ಬಹಳ ಜನ ಇದೆ.
ಹಾಗೇನಿಲ್ಲ, ನಮ್ಮ ಪಾರ್ಟಿಯಲ್ಲಿ Siddaramaiah ಬಣ, ಡಿ ಕೆ ಶಿವಕುಮಾರ್ ಬಣ ಅಂತಿಲ್ಲ. ನಾವೆಲ್ಲ Congress ಬಣದವರೇ. ಎಲ್ಲರೂ ಮುಖ್ಯಮಂತ್ರಿ ಆಗ್ಬೇಕಂತಾರೆ, ಯಾರು ಆಗಬಾರ್ದು ಅಂತಾರೆ?
ಐದು ವರ್ಷ ಇರ್ತಾರಂತೀರಿ ಸರ್.
ನನ್ನ ಪ್ರಕಾರ Siddaramaiah will be there five years. ಐದು ವರ್ಷ ಇದ್ದು ಒಳ್ಳೆ ಆಡಳಿತ Siddaramaiah ಕೊಡ್ತಾರೆ ಅನ್ನೋ ನಂಬಿಕೆ ನನಗಿದೆ. I have faith on Siddaramaiah. ನಾನು ಮಂತ್ರಿ ಆಗ್ತಾನೋ ಬಿಡ್ತೀನೋ, that is a secondary matter. Siddaramaiah ಐದು ವರ್ಷ ಮುಖ್ಯಮಂತ್ರಿ ಇರಬೇಕು ರಾಜ್ಯದ ಅಭಿವೃದ್ಧಿಯ ದೃಷ್ಟಿಯಿಂದ ಅಂತ ಹೇಳ್ಬಲ್ಲೆ.
Okay,
Okay sir, thank you sir.
Thank you.
thank you sir, thank you.
ಇಪ್ಪತ್ತೈದು ವರ್ಷ ಆಗಿದ್ರೆ ಸಾಕು, ಪ್ರಧಾನಮಂತ್ರಿ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು, ಮಂತ್ರಿ ಆಗ್ಬೋದು. ನಲ್ವತ್ತು ವರ್ಷ ಆಯ್ತು ನಾನೀಗ ಎಮ್ ಎಲ್ ಎ ಆಗಿ. ನಮ್ಮನ್ನು ಕೇಳ್ದೇನೆ ಅವ್ರು ಚೇಂಜ್ ಮಾಡ್ಲಿಕ್ಕೆ ಬರೋಲ್ಲ. ನಾನು ಕೇಳಿದ್ದೇನೆ ಅಷ್ಟೇ. ನಾನು ಸುಮ್ಮನೆ ಸುಳ್ಳ ಇಲ್ಲಪ್ಪ ನಾ ಕೇಳೇ ಇಲ್ಲ ಅಂತ ಹೇಳಿಲ್ಲ. ನೋಡಿ ಸರ್ ಅಂತೆ, ನೋಡಿ ಸರ್ ಅಂತ ಹೇಳಿದ್ದೇನೆ. ಮುಖ್ಯಮಂತ್ರಿಗಳು ನೋಡೋಣಪ್ಪ ಅಂತ ಅವರು ಹೇಳಿದ್ದಾರೆ. ನಾನು Siddaramaiah ಗೆ ಹಾಕ್ತೀನಿ ಅಂತ ಹೇಳ್ತೀನಪ್ಪ. ಡಿ ಕೆ ಶಿವಕುಮಾರ್ ಬಣ ಎಮ್ ಎಲ್ ಎಗಳು ಯಾರಿಗೆ ಹಾಕ್ತಾರೆ ಅಂತ ನಾನೇ ಹೆಂಗೆ ಹೇಳಲಿ? ಡಿ ಕೆ ಶಿವಕುಮಾರ್ ಬಣ ಎಮ್ ಎಲ್ ಎಗಳು ಯಾರಿಗೆ ಹಾಕ್ತಾರೆ ಅಂತ ನಾನೇ ಹೆಂಗೆ ಹೇಳಲಿ?